ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ರಾಜ್ಯದಲ್ಲಿ ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆಯವರ ಹೆಸರಿನಲ್ಲಿ ಅಧ್ಯಯನ ಪೀಠ ತೆರೆಯಬೇಕು: ವೆಂಕಟೇಶ ಹೆಗಡೆ ಹೊಸಬಾಳೆ. ಸಿದ್ದಾಪುರದಲ್ಲಿ ಅದ್ದೂರಿಯಾಗಿ ಸಂಪನ್ನಗೊಂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ 1182ನೇ ಮದ್ಯವರ್ಜನ ಶಿಬಿರ. ಕುಪ್ಪಗಡ್ಡೆಯಲ್ಲಿ ವಿಷ ಕುಡಿದು ಆತ್ಮಹತ್ಯೆಗೆ ಪ್ರಯತ್ನಪಟ್ಟ ಮಹಿಳೆಯ ಬೆಳೆ ಹಾನಿ ಮಾಡಿದ ದುರುಳರು, ಈ ಬಗ್ಗೆ ತನಿಖೆ ನಡೆಸಿರುವ ಪೊಲೀಸರು. ಅಯೋಧ್ಯೆಗೆ ತೆರಳಿ ವಿಶ್ವ ಹಿಂದೂ ಪರಿಷತ್ತಿನ ಜಂಟಿ ಕಾರ್ಯದರ್ಶಿಗೆ ತುಳಸಿ ಮಾಲೆ ನೀಡಿದ ಸಿರ್ಸಿಯ ಡಿಜಿ ರಾಯ್ಕರ್. ಶಕ್ತಿ ಯೋಜನೆಯಿಂದ ಬಸ್ಸಿಲ್ಲದೆ ಸುಸ್ತಾಗಿರುವ ಉತ್ತರ ಕನ್ನಡ ಜಿಲ್ಲೆಯ ಸಾರಿಗೆ ಸಂಸ್ಥೆ. ಬಾಲಯೇಸು ಚರ್ಚಿನ ವಾರ್ಷಿಕ ಹಬ್ಬದ ಅಂಗವಾಗಿ ಭಯಭಕ್ತಿಯಿಂದ ನಡೆದ ಬಾಲಯೇಸುವಿನ ಮೆರವಣಿಗೆ. ಮತ್ತು ಕ್ಷಯರೋಗ ಮುಕ್ತ ಸಮಾಜದ ನಿರ್ಮಾಣ ನಮ್ಮೆಲ್ಲರ ಗುರಿಯಾಗಬೇಕು: ಡಾಕ್ಟರ್ ಮಂಜುನಾಥ್. ರಾಜ್ಯ ಕಂಡ ಮೌಲ್ಯಾಧಾರಿತ ರಾಜಕಾರಣಿ, ರಾಜ್ಯದ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆಯವರ 19ನೇ ಪುಣ್ಯತಿಥಿ ಹಿನ್ನೆಲೆಯಲ್ಲಿ ಸಿರ್ಸಿಯ ಶ್ರೀರಾಮಕೃಷ್ಣ ಹೆಗಡೆ ಅಭಿಮಾನಿ ವೇದಿಕೆಯಿಂದ ಯಲ್ಲಾಪುರ ನಾಕದಲ್ಲಿರುವ ದಿವಂಗತ ರಾಮಕೃಷ್ಣ ಹೆಗಡೆಯವರ ಪುತ್ಥಳಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಮಕೃಷ್ಣ ಹೆಗಡೆಯವರ ಅಭಿಮಾನಿ ವೆಂಕಟೇಶ್ ಹೆಗಡೆಯವರು, ರಾಜ್ಯದಲ್ಲಿ ಹೆಗಡೆಯವರ ಹೆಸರಿನಲ್ಲಿ ಅಧ್ಯಯನ ಪೀಠವಾಗಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ಇನ್ನು ಸಾಕು ತಮ್ಮ ಫೋಟೋ ಹೊಡಿ ಒಂದಿಷ್ಟು.
ಹಾ.
ಸಾಕು.
ನಿಮ್ಮಿಂದ ಒಂದು ಅಪ್ರತಿಮ ನಾಯಕ. ನಮಗೆ ಬಹಳ ಹೆಮ್ಮೆ ಅಂದರೆ ಅಂಥ ಒಂದು ಅಪ್ರತಿಮ ನಾಯಕನನ್ನ ಹುಟ್ಟಿಸಿದಂಥ ಜನ್ಮಭೂಮಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಅದರಲ್ಲೂ ಶಿರಸಿ ಸಿದ್ದಾಪುರ ತಾಲೂಕಿನಲ್ಲಿ ಹುಟ್ಟಿ ಬೆಳೆದು ದೇಶ ಮಟ್ಟದಲ್ಲಿ ಹೆಸರು ಮಾಡಿ ವಿಕೇಂದ್ರೀಕರಣದ ವ್ಯವಸ್ಥೆಯ ರೂವಾರಿಯಾಗಿ ಒಂದು ಅದ್ಭುತವಾದಂಥ ಸರ್ಕಾರವನ್ನು ಕರ್ನಾಟಕದಲ್ಲಿ ಮಾಡಿ ಇವತ್ತಿನ ಸಂದರ್ಭದಲ್ಲಿ ಹೆಗಡೆಯವರ ನಿಲುವು, ಹೆಗಡೆಯವರ ಆ ಒಂದು ಅವರ ಒಂದು ಧ್ಯೇಯ ಇವತ್ತಿನ ಸಂದರ್ಭದಲ್ಲಿ ಎಷ್ಟು ಪ್ರಸ್ತುತ ಅಂತಂದರೆ, ಇವತ್ತು ನಮಗೆ ಈ ರಾಜಕಾರಣವನ್ನು ನೋಡಿದರೆ ಪಶ್ಚಾತ್ತಾಪ ಆಗುವಂಥ ಪರಿಸ್ಥಿತಿ ಇದೆ. ಆ ಕಾರಣದಿಂದ ಹೆಗಡೆಯವರು ಇವತ್ತು ಪ್ರಸ್ತುತರಾಗ್ತಾರೆ. ಮುಂದಿನ ಪೀಳಿಗೆಗೆ ನಿಜವಾಗಿಯೂ ನ್ಯೂ ಸರ್ಕಲ್ನವರಿಗೆ ಇದನ್ನು ರಾಮಕೃಷ್ಣ ಹೆಗಡೆ ರಸ್ತೆ, ರಾಮಕೃಷ್ಣ ಹೆಗಡೆ ರಸ್ತೆ ಮಾರ್ಗ ಹೇಳುವಂತಹದ್ದನ್ನು ಮಾಡಿ ಇದಕ್ಕೆ ರಾಮಕೃಷ್ಣ ಹೆಗಡೆ ವೃತ್ತ ಹೇಳುವಂತಹದ್ದನ್ನು ಮಾಡಬೇಕು ಹೇಳುವಂಥದ್ದು. ಆದರೆ ನಮಗೆ ತಿಳಿದ ಹಾಗೆ ಈಗ ಹೊಸ ನಿಯಮಗಳು ಏನು ಬಂದಿದೆ ಅಂದರೆ, ಸರ್ಕಾರದಲ್ಲೇ ಆಗಬೇಕು. ಸರ್ಕಾರಕ್ಕೆ ನಾವು ಅದನ್ನು ಮನವಿಯನ್ನು ಕಳಿಸ್ಬೇಕು. ಅಧಿವೇಶನದಲ್ಲಿ ಅದರ ಬಗ್ಗೆ ಆಗಬೇಕಾಗಿದೆ. ಅದನ್ನು ಮುಂದೆ
ಸಿದ್ದಾಪುರ ತಾಲೂಕಿನ ಹೆಗ್ಗರಣಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತ ಮತ್ತು ಸಂಶೋಧನಾ ಕೇಂದ್ರ ಬೆಳ್ತಂಗಡಿ ಇದರ ವಿಸ್ತರಣಾ ಕಾರ್ಯಕ್ರಮದ ಅಂಗವಾಗಿ ನಡೆದ 1182ನೇ ಮದ್ಯವರ್ಜನ ಶಿಬಿರ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿತು.
ಮದ್ಯಪಾನಕ್ಕೆ ಧಿಕ್ಕಾರ, ಮದ್ಯಪಾನಕ್ಕೆ ಧಿಕ್ಕಾರ, ಬರ್ರಿ, ಮದ್ಯಪಾನಕ್ಕೆ ಧಿಕ್ಕಾರ.
ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ, ಎಲ್ಲ ಅಂಗಡಿಗಳನ್ನು ಮುಚ್ಚಿಸ್ಬಿಡೋಣ ಅಂತ ಹೇಳಿ ಅವ್ರು ಹೇಳಿದ್ರು. ಅವರು ಪೂಜ್ಯರು ಹೇಳಿದ್ರು, ಈ ಏನು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇದೆ ನಮ್ಮ ರಾಜ್ಯ ಸರ್ಕಾರ, ಬಂದಂತ ಹಣದಿಂದ ಜನರ ಕಲ್ಯಾಣಕ್ಕಾಗಿ ದುಡ್ಡನ್ನ ಬಳಕೆ ಮಾಡ್ತಾ ಇದ್ದಾರೆ ಸರ್ಕಾರದವರು.
ಬಾವಿಕೆರೆ ಶ್ರೀ ಮಹಾದೇವಿ ಗುಡಿಯ ಜಾತ್ರೆಯು ದಿನಾಂಕ 14/1/2024 ರವಿವಾರ ನಡೆಯಲಿದ್ದು, ಜಾತ್ರೆಯ ನಿಮಿತ್ತ ದಿನಾಂಕ 15/1/2024 ಸೋಮವಾರ ರಾತ್ರಿ 9 ಗಂಟೆಗೆ ಶ್ರೀ ಮಹಾದೇವಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಬಾವಿಕೆರೆಯವರ 68ನೇ ಕಲಾ ಕಾಣಿಕೆಯಾಗಿ ರಾಜಶ್ರೀ ಅರ್ಥಾತ್ ವಿಕೃತ ವಿಶಾಲ ಎಂಬ ಯಕ್ಷಗಾನವನ್ನು ಆಡಿ ತೋರಿಸಲಾಗುವುದು. ಸರ್ವರಿಗೂ ಹೊಸ ವರ್ಷದ ಹಾಗೂ ಮಕರ ಸಂಕ್ರಮಣದ ಶುಭಾಶಯಗಳು. ಸರ್ವರಿಗೂ ಆದರದ ಸ್ವಾಗತ.
Sirsi ತಾಲೂಕಿನ ಕುಪ್ಪಗಡ್ಡೆಯಲ್ಲಿ ಕಳೆದೆರಡು ದಿನಗಳ ಹಿಂದೆ ಸರ್ವೆ ಅಧಿಕಾರಿಗಳ ಸರ್ವೆ ಮಾಡಿದ ವಿಷಯಕ್ಕೆ ಸಂಬಂಧಿಸಿದಂತೆ ರೈತ ಮಹಿಳೆ ರೇಣುಕಾ ಜನಿಗೇರಿ ಮನನೊಂದು ವಿಷ ಕುಡಿದು ಆತ್ಮಹತ್ಯೆಗೆ ಪ್ರಯತ್ನಿಸಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದರೆ, ಇತ್ತ ಅವರು ಬೆಳೆಯುತ್ತಿದ್ದ ಜೋಳವನ್ನು ಕೂಡ ಅವರ ಶತ್ರುಗಳು ಟ್ರ್ಯಾಕ್ಟರ್ ಬಳಸಿ ಹಾಳು ಮಾಡುವ ಮೂಲಕ ರೇಣುಕಾ ಅವರಿಗೆ ಇನ್ನಷ್ಟು ಹಾನಿ ಮಾಡುವಂತೆ ಮಾಡಿದ್ದಾರೆ. ಈ ಬಗ್ಗೆ ಪೊಲೀಸ್ ದೂರು ದಾಖಲಿಸಿಕೊಂಡು ತನಿಖೆ ನಡೆಸಲಾಗುತ್ತಿದೆ.
ನೋಡಿ ಫ್ರೆಂಡ್ಸ್, ಬೆಳೆ ಹಾನಿನ ನಿನ್ನೆ ಸರ್ವೇದವ್ರು ಬಂದು ಅವ್ರು ಇದು ಮಾಡಿ ಕೊಟ್ಟು ಹೋಗಿದ್ದಾರೆ. ಬೆಳೆ ಹಾಳು ಮಾಡೋಕ್ಕೆ ಸರ್ವೇದವರು ಮತ್ತು ಇಡೀ ಎಲ್ಲರೂ ಸೂಪರ್ವೈಸರು ಮೊನ್ನೆ ಬಂದು ಜಮೀನಿಗೆ ಇದು ಮಾಡಿದರು. ಅವ್ರದ್ದು 1 ಎಕರೆ 21 ಗುಂಟೆ ಹೆಚ್ಚುವರಿ ಇರೋದನ್ನು ಅವ್ರು ನಾವು ಯಾವಾಗೂ ಬಿಟ್ಟು ಕೊಡ್ತೇವೆ ಅಂತ ಹೇಳಿದ್ರು ಕೂಡ ಅದು ನಿನ್ನೆ ಸರ್ವೆ ಸರಿ ಮಾಡದೆ ನಮಗೆ ನಂದು 4 ಎಕರೆ ಇರೋದರಲ್ಲಿ 1 ಎಕರೆ 21 ಗುಂಟೆ ಹೆಚ್ಚುವರಿ ಇರೋದನ್ನ ನಾ ಬಿಟ್ಟು ಕೊಡ್ತೀನಿ ಅಂತ ಅಂದರೂ ಕೂಡ ಅವರು 1 ಎಕರೆ 21 ಗುಂಟೆಗಿಂತ ಅವರು ಒಂದು 2-2.5 ಎಕರೆ ನನ್ನ ಜಮೀನಲ್ಲೇ ಒಂದು ಒತ್ತುವರಿ ಮಾಡಿ ನಿನ್ನೆ ರಾತ್ರಿ ಟ್ರ್ಯಾಕ್ಟರ್ ತಂದು ಹೊಡೆದಿದ್ದಾರೆ. ನಮ್ಮ ತಾಯಿ ನಿನ್ನೆ ಅದೇ ಸರ್ವೆ ಸಂಬಂಧ ಸರ್ವೆ ಮಾಡುವಾಗಲೇ ವಿಷ ತಗೊಂಡು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದೆ. ಆದರೂ ಕೂಡ ಅವರು ಯಾರು ಇದು ಮಾಡದೆ ಅವರು ಟ್ರ್ಯಾಕ್ಟರ್ ತಗೊಬಂದು ದೋಟಗಿರಿ ಮಾಡಿ ಇದು ಮಾಡಿದ್ದಾರೆ. ಅದಕ್ಕೆ ಇದಕ್ಕೆ ಕಾರಣ ಎಲ್ಲ ನಮ್ಮ ಸರ್ವೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ Doctor Bhaskar Swadi Memorial Lions PU College ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, 24x7 ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, ಸಿರ್ಸಿ. ಮೊಬೈಲ್ ನಂಬರ್ 9148984367 ಮತ್ತು 9482189355. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ.
ಜನವರಿ 22ರಂದು ಅಯೋಧ್ಯೆಯಲ್ಲಿ ನಡೆಯಲಿರುವ ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆಯ ನಿಮಿತ್ತ ಶ್ರೀರಾಮ ಜನ್ಮಭೂಮಿ ಪ್ರಾಣ ಪ್ರತಿಷ್ಠಾಪನೆಯ ಸಹ ಸಂಚಾಲಕರಾದ ಸಿರ್ಸಿಯ ಡಿಜಿ ನಿತಿನ್ ರಾಯ್ಕರ್ ಇವರು ಅಯೋಧ್ಯೆಗೆ ತೆರಳಿ ಅಯೋಧ್ಯೆ ರಾಮ ಮಂದಿರದ ಉಸ್ತುವಾರಿ ಹಾಗೂ ವಿಶ್ವ ಹಿಂದೂ ಪರಿಷತ್ತಿನ ಜಂಟಿ ಕಾರ್ಯದರ್ಶಿ ಗೋಪಾಲ್ ಮಹಾಬಲೇಶ್ವರ್ ಭಟ್ ನಾಗರಕಟ್ಟೆಯವರಿಗೆ ತುಳಸಿ ಜಪಮಾಲೆ ನೀಡಿ ಬಂದಿದ್ದಾರೆ. ಹೊಸ ಸರ್ಕಾರ ಜಾರಿಗೆ ತಂದಿರುವ 5 ಗ್ಯಾರಂಟಿಗಳಲ್ಲೊಂದಾದ ಶಕ್ತಿ ಯೋಜನೆಯು ಸಾರಿಗೆ ಸಂಸ್ಥೆಯ ಮೇಲೆ ಭಾರಿ ಪರಿಣಾಮ ಬೀರಿದೆ. ಈ ಯೋಜನೆ ಜಾರಿಗೆ ಬಂದ ಮೇಲೆ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಸಿನಲ್ಲಿ ಸಂಚರಿಸುತ್ತಿರುವುದರಿಂದ ಸರ್ಕಾರಕ್ಕೆ ಬಸ್ ಒದಗಿಸುವುದೇ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಪ್ರಯಾಣಿಕರಿಗೆ ತಕ್ಕಂತೆ ಬಸ್ ಸೌಲಭ್ಯವಿಲ್ಲದ ಕಾರಣದಿಂದಾಗಿ ಬಸ್ ರೂಟ್ ಕಡಿಮೆ ಮಾಡತೊಡಗಿದೆ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯ ಉತ್ತರ ಕನ್ನಡ ವಿಭಾಗದಲ್ಲಿಯೂ ಶಕ್ತಿ ಯೋಜನೆಯಿಂದ ಬಸ್ ಸಂಚಾರದ ಮೇಲೆ ತೀವ್ರತರವಾದ ಪರಿಣಾಮ ಬೀರಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿರ್ಸಿ, ಕಾರವಾರ, ಯಲ್ಲಾಪುರ, ಕುಮಟಾ, ಭಟ್ಕಳ ಹಾಗೂ ಅಂಕೋಲ ಸೇರಿ 6 ಬಸ್ ಘಟಕಗಳಿವೆ. ಈ 6 ಘಟಕಗಳಲ್ಲಿ 477 ಅನುಸೂಚಿಗಳಲ್ಲಿ 510 ಬಸ್ಗಳ ಬಲದೊಂದಿಗೆ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಉತ್ತರ ಕನ್ನಡ ವಿಭಾಗವು ಜಿಲ್ಲೆಯಲ್ಲಿರುವ 11 ತಾಲೂಕುಗಳ ಪೈಕಿ 9 ತಾಲೂಕುಗಳಲ್ಲಿ ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ದಾಂಡೇಲಿ ಮತ್ತು ಹಳಿಯಾಳ ಧಾರವಾಡ ವಿಭಾಗಕ್ಕೆ ಸೇರಿದೆ. ಉತ್ತರ ಕನ್ನಡ ವಿಭಾಗದಿಂದ ಪ್ರತಿನಿತ್ಯ ಸರಾಸರಿ 1.75 ಲಕ್ಷ ಪ್ರಯಾಣಿಕರು ಪ್ರಯಾಣ ಮಾಡುತ್ತಿದ್ದು, ಬಸ್ ಸಂಚಾರದ ಸರಾಸರಿ 1.63 ಲಕ್ಷ ಕಿಲೋಮೀಟರ್ಗಳಾಗಿದೆ. ನಮ್ಮ ಜಿಲ್ಲೆಯಲ್ಲಿ 1034 ಹಳ್ಳಿಗಳಿದ್ದು, 991 ಹಳ್ಳಿಗಳಿಗೆ ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ. 28 ಹಳ್ಳಿಗಳಿಗೆ ಬಸ್ ಸಂಚರಿಸುವಂತಹ ರಸ್ತೆಗಳಿಲ್ಲ ಹಾಗೂ 15 ಹಳ್ಳಿಗಳಲ್ಲಿ ಜನಸಂಖ್ಯೆ ಇಲ್ಲದ ಕಾರಣಕ್ಕೆ ಸಾರಿಗೆ ವ್ಯವಸ್ಥೆ ಕಲ್ಪಿಸಲಾಗಿಲ್ಲ. ಇದು ಉತ್ತರ ಕನ್ನಡ ಜಿಲ್ಲಾ ವಿಭಾಗದ ಸಾರಿಗೆ ವ್ಯವಸ್ಥೆಯಾಗಿದೆ. ಈಗ ಶಕ್ತಿ ಯೋಜನೆ ಬಂದಿದ್ದರಿಂದ ಪ್ರಯಾಣಿಕರ ಸಂಖ್ಯೆಯಲ್ಲಿ ದ್ವಿಗುಣಗೊಂಡಿದ್ದರಿಂದ ಬಸ್ ಅನಾನುಕೂಲ ವಿಭಾಗದವರನ್ನು ಬಿಟ್ಟು ಬಿಡದೆ ಕಾಡುತ್ತಿದೆ. ಅರ್ಧ ಗಂಟೆಗೊಮ್ಮೆ ಬಿಡುವ ಹುಬ್ಬಳ್ಳಿ ಸಾಗರ ಬಸ್ ಅನ್ನು ಪ್ರತಿ 1 ಗಂಟೆಗೊಮ್ಮೆ ಬಿಡುವ ಅನಿವಾರ್ಯತೆ ಎದುರಾಗಿದೆ. ಒಂದು ವೇಳೆ ಹೊಸ ಬಸ್ ಬಂದರೂ ಚಾಲಕ ಮತ್ತು ನಿರ್ವಾಹಕರ ಕೊರತೆ ಎದ್ದು ಕಾಡುತ್ತಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ವಿಭಾಗಕ್ಕೆ ಕನಿಷ್ಠ 100 ಬಸ್ಸಿನ ಅವಶ್ಯಕತೆ ಇದೆ. ಬಸ್ಸಿನ ಅವಶ್ಯಕತೆಯ ಬಗ್ಗೆ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಸರ್ಕಾರದ ಗಮನಕ್ಕೆ ತಂದಿದ್ದು, ಇನ್ನೆರಡು ತಿಂಗಳಿನಲ್ಲಿ ಬಸ್ ಪೂರೈಸುವ ಬಗ್ಗೆ ಭರವಸೆ ನೀಡಿದ್ದಾರಂತೆ. ಮೊದಲು ಇಂತಿಷ್ಟು ಕಿಲೋಮೀಟರ್ ಓಡಿಸಿದ ಬಸ್ಸುಗಳನ್ನು ನಿರುಪಯುಕ್ತಗೊಳಿಸಬೇಕೆನ್ನುವ ನಿಯಮವಿತ್ತು. ಈಗ 15 ವರ್ಷವಾದ ಬಸ್ಗಳನ್ನೆಲ್ಲ ಕಡ್ಡಾಯವಾಗಿ ನಿರುಪಯುಕ್ತ ಮಾಡಲು ಆದೇಶ ಮಾಡಲಾಗಿದೆ ಮತ್ತು ಇಂತಿಷ್ಟು ಕಿಲೋಮೀಟರ್ ಓಡಿದ ಬಸ್ಗಳ ಇಂಜಿನ್ ಮತ್ತು ಬಾಡಿ ಸರಿಯಾಗಿದ್ದರೆ ಅದನ್ನು ರೀಕಂಡೀಷನ್ಗೆ ಕಳಿಸಿ ಮರುಬಳಕೆ ಮಾಡಿಕೊಳ್ಳಲಾಗುತ್ತಿದೆ ಎನ್ನುವ ಮಾತುಗಳು ಅಧಿಕಾರಿಗಳಿಂದ ಕೇಳಿ ಬಂದಿದೆ.
ಅಗಸೆಬಾಗಿಲು ಬಾಲಯೇಸು ಚರ್ಚಿನ ವಾರ್ಷಿಕ ಹಬ್ಬ ಜನವರಿ 13ರಂದು ನಡೆಯಲಿದ್ದು, ಈ ಪ್ರಯುಕ್ತ ದೀಪಾಲಂಕೃತವಾದ ಭವ್ಯ ಬಾಲಯೇಸುವಿನ ಮೆರವಣಿಗೆ ನಡೆಯಿತು. ಜನವರಿ 13ರಂದು ನಡೆಯಲಿರುವ ಧಾರ್ಮಿಕ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಬಾಲಯೇಸುವಿನ ಅನುಗ್ರಹ ಪಡೆಯಬೇಕು ಎಂದು ತಿಳಿಸಲಾಗಿದೆ.
ಪ್ರೇಮದ ಪ್ರತೀಕ ನೀ ಆಗಲು ಎನ್ನ ಶಾಂತಿಯ.
ಕ್ಷಯರೋಗ ಮುಕ್ತ ಸಮಾಜದ ನಿರ್ಮಾಣ ಎಲ್ಲರ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗಳು ಶ್ರಮವಹಿಸಿ ರೋಗಿಗಳಲ್ಲಿ ಆತ್ಮವಿಶ್ವಾಸ ಮೂಡಿಸಬೇಕಿದೆ ಎಂದು ಡಾಕ್ಟರ್ ಮಂಜುನಾಥ್ ಅಭಿಪ್ರಾಯಪಟ್ಟರು. ಅವರು ಸಿರ್ಸಿಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಭಾಂಗಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ನಡೆದ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಕ್ಷಯರೋಗ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕ್ಷಯರೋಗ ಚಿಕಿತ್ಸಾ ಮೇಲ್ವಿಚಾರಕ ಉದಯ್ ಶಂಕರ್ ಮಾತನಾಡಿ, ಕ್ಷಯರೋಗಿಗಳನ್ನು ಪ್ರೀತಿ ವಾತ್ಸಲ್ಯದಿಂದ ನೋಡಿಕೊಂಡಾಗ ಮಾತ್ರ ರೋಗವನ್ನು ಬೇಗ ಗುಣಪಡಿಸಬಹುದು ಎಂದರು. ಜಿಲ್ಲಾ ಪಿಪಿಎಂ ಸಂಯೋಜಕರಾದ ರಾಕೇಶ್ ಶರ್ಮಾ ಅವರು ಮಾತನಾಡಿ, ಕ್ಷಯರೋಗ ಕೆಮ್ಮು, ಕಫದ ಮೂಲಕ ಒಬ್ಬರಿಂದ ಒಬ್ಬರಿಗೆ ಹರಡುವ ಕಾಯಿಲೆಯಾಗಿದ್ದು, ಯಾವುದೇ ಲಕ್ಷಣಗಳು ಕಂಡು ಬಂದಲ್ಲಿ ತಕ್ಷಣ ವೈದ್ಯರನ್ನು ಕಾಣಬೇಕೆಂದರು.
ರೆಗ್ಯುಲರ್ ಆಗಿ ನಾವು ಫಾಲೋ ಅಪ್ ಮಾಡ್ತಾ ಇರೋದಿಲ್ಲ, ಯಾಕಂದ್ರೆ ಈಗ ಮಿಸ್ ಕಾಲ್ ಕೊಡುವಂಥದ್ದು ಎಲ್ಲವೂ ಕೂಡ ರೆಗ್ಯುಲರ್ ಆಗಿ ಬಂದಿದೆ. ಸೊ ಹಾಗೆ ಡಾಟ್ಸ್ಗಳನ್ನ ನಾವೀಗ ನಡ್ಸ್ಕೊಂಡು ಹೋಗ್ತಾ ಇಲ್ಲ. ಓಕೆ, ತಗೊಳ್ಳಿ. ಯಾರಾದ್ರೂ ಒಬ್ರು ನಿಂತ್ಕೊಂಡು ಹೇಳಿ ದಯವಿಟ್ಟು. ಎಕ್ಸ್ಟ್ರಾ ಪಲ್ಮನರಿ TB ಅಂದ್ರೆ ಏನು? ಲಂಗ್ಸ್ ಬೇರೆ ಪಾರ್ಟ್ಸ್. ಓಕೆ, ಲಂಗ್ ಟಿಶ್ಯೂ ಅಂದ್ರೆ ಪ್ಯಾರೆಂಕೈಮಾ.
ರಾಜ್ಯದಿಂದ ಟ್ರೈನಿಂಗ್ ತೊಗೊಂಡು ಬಂದಿದ್ದಾರೆ. ಅದರಲ್ಲಿ ಈಗ ನಮ್ಮ ಸಿರ್ಸಿಯವರು ಮಲ್ಲಿನಾಥ್ ಸರ್, ಸಿರ್ಸಿ ಸಿದ್ದಾಪುರದಿಂದ ಅವರು ತರಬೇತಿಯನ್ನು ಕೊಡ್ಕೊಂಡು ಬಂದಿದ್ದಾರೆ. ನಮಗದು ಪ್ಲಸ್ ಪಾಯಿಂಟ್. ಯಾವಾಗಲೂ ಅವರು ಇಲ್ಲೇ ನಮ್ಮ ಜೊತೆನೇ ಇರ್ತಾರೆ. ಯಾವುದೇ ರೀತಿಯ ಟೆಕ್ನಿಕಲ್ ಸಮಸ್ಯೆ ಇದ್ದರೆ ನಾವು ಅವ್ರ ಹತ್ರ ಕೇಳ್ಕೊಬೋದು ಒಂದು. ಆಮೇಲೆ ಎರಡನೇದಾಗಿ ಈಗ ಕ್ಷಯರೋಗ, ಈಗ ನಮ್ಮ ಸಿರ್ಸಿ ತಾಲೂಕಲ್ಲಿ ಸುಮಾರು 52 ಕ್ಷಯರೋಗಿಗಳಿದ್ದಾರೆ. ಅವರೆಲ್ಲರ ಅದ್ರ ಜೊತೆಗೆ ಸಿದ್ದಾಪುರದಲ್ಲಿ ಸುಮಾರು ಒಂದು 30 ಕೇಸ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅವರೆಲ್ಲರ ಪಾಲನೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಅವರಿಗೆ ಕಾಲಕಾಲಕ್ಕೆ ಚಿಕಿತ್ಸೆಯನ್ನು ಒದಗಿಸೋದು, ಅದೇ ರೀತಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.